ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಧೃತರಾಷ್ಟ್ರನು ದುರ್ಯೋಧನನ ಹಿಂದಿನ ಮಾತುಗಳನ್ನೆಲ್ಲ ನೆನೆಸಿಕೊಂಡು ಪ್ರಲಾಪಿಸಿದುದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಮಹಾರಾಜ, ಸ್ತ್ರೀಯರೆಲ್ಲರೂ ಆ ಸ್ಥಳವನ್ನು ಬಿಟ್ಟು ದೂರ ಹೋದೊಡನೆಯೇ ಅಂಬಿಕಾಪುತ್ರನಾದ ಧೃತರಾಷ್ಟ್ರನು ಮಹಾ ದುಃಖದಿಂದ ಪ್ರಲಾಪಿಸತೊಡಗಿದನು. ಬಿಸಿ ಬಿಸಿಯಾಗಿ ನಿಟ್ಟುಸಿರು ಬಿಡುತ್ತಾ, ಅಡಿಗಡಿಗೆ ಕೈಗಳನ್ನೊದರುತ್ತಾ, ಮನಸ್ಸಿನಲ್ಲಿ ಏನೇನನ್ನೋ ಆಲೋಚಿಸುತ್ತಾ ಕಡೆಗೆ ಸಂಜಯನನ್ನು ಕುರಿತು ಹೀಗೆ ಹೇಳುವನು: ಹಾ, ಕಷ್ಟ ಕಷ್ಟ! ಓ ಸೂತ, ಈಗಲೂ ಪಾಂಡವರು ಕ್ಷೇಮದಿಂದಲೂ ನಿಶ್ಚಿಂತೆಯಿಂದಲೂ ಇರುವರೆಂದು ನೀನು ಹೇಳಿದೆಯಷ್ಟೇ. ಇದೇ ನನಗೆ ಎಲ್ಲಕ್ಕಿಂತಲೂ ಅಧಿಕ ದುಃಖಕರವಾದುದು. ನನ್ನ ಎಲ್ಲ ಪುತ್ರರು ಮೃತರಾದರೆಂಬುದನ್ನು ಕೇಳಿಯೂ ನನ್ನ ಮನಸ್ಸು ಸಹಸ್ರ ಶಕಲಗಳಾಗಿ ಭೇದಿಸದಿರುವುದಲ್ಲ. ಇದು ವಜ್ರದಿಂದಲೇ ಮಾಡಲ್ಪಟ್ಟಿರಬೇಕು. ಆ ನನ್ನ ಪುತ್ರರು ಆಡುತ್ತಿದ್ದ ಮಾತುಗಳು, ಅವರ ಬಾಲಲೀಲೆಗಳು ಈಗಲೂ ನನ್ನ ಕಿವಿಯಲ್ಲಿ ನುಡಿಯುವಂತೆ ನೆನಪಿನಲ್ಲಿವೆ. ಇಷ್ಟರಲ್ಲಿಯೇ ಅವರು ಸತ್ತ ಸುದ್ದಿಯನ್ನು ಕೇಳಿದುದಾಯಿತೆ. ಅಯ್ಯೋ, ಅದನ್ನು ಕೇಳಿ ನನ್ನ ಮನಸ್ಸು ಸಹಿಸಲಾರದಲ್ಲ. ಹುಟ್ಟು ಕುರುಡನಾದ ನನಗೆ ಆ ನನ್ನ ಪುತ್ರನ ರೂಪಗಳನ್ನು ಎಂದಿಗೂ ಕಣ್ಣಾರೆ ನೋಡುವ ಭಾಗ್ಯವಿಲ್ಲವಾದರೂ ಹೆತ್ತ ಕರುಳಿನಿಂದ ಪೂರ್ಣ ವಾತ್ಸಲ್ಯವು ಅವರಲ್ಲಿ ನೆಲೆಗೊಂಡಿದ್ದಿತು. ಓ ಶುದ್ಧಾತ್ಮನೇ, ಆ ಬಾಲಕರು ಎಳೆಯ ಪ್ರಾಯವನ್ನು ದಾಟಿ ಯೌವನಸ್ಥರಾದುದನ್ನು, ಅವರಿಗೆ ರಾಜ್ಯವು ಬಂದುದನ್ನು ಕೇಳಿದಾಗ ನನ್ನ ಸಂತೋಷಕ್ಕೆ ಪಾರವಿರಲಿಲ್ಲ. ಅವರೇ ಈಗ ತಮ್ಮ ತೇಜಸ್ಸನ್ನು, ಭಾಗ್ಯವನ್ನು, ಕೊನೆಗೆ ಪ್ರಾಣಗಳನ್ನು ನೀಗಿ ಮೃತರಾಗಿ ಬಿದ್ದುದನ್ನು ಕೇಳಿದ ನನಗೆ ಯಾವ ವಿಧದಿಂದಲೂ ಮನಃಶಾಂತಿ ಇಲ್ಲದೆ ಬುದ್ಧಿಯು ಕಳವಳಿಸುತ್ತಿದೆ. ವತ್ಸ, ಬಾ, ಕುಮಾರ, ಬಾ ಬಾ, ರಾಜಶ್ರೇಷ್ಠ, ಅನಾಥನಾದನ್ನ ಮುದ್ದು ಕಂದ, ಓ ಮಹಾಬಾಹು, ಓ ಮಹಾಬಾಹು, ನೀನು ಹೋದ ಮೇಲೆ ಇನ್ನು ನನಗೆ ಗತಿಯೇನು? ಅಪ್ಪ, ಮಗು, ನೀನು ನಿನ್ನ ಸಹಾಯಕ್ಕಾಗಿ ಬಂದ ಅರಸರೆಲ್ಲರನ್ನೂ ಬಿಟ್ಟು ಪ್ರಾಕೃತ ಮನುಷ್ಯನಂತೆ ಹತನಾಗಿ ಭೂಮಿಯಲ್ಲಿ ಹೀಗೆ ಮಲಗಿರುವೆ. ಓ ಮಹಾರಾಜ ವೀರ, ನಿನ್ನ ಜ್ಞಾತಿಗಳಿಗೂ ಸಹೋದರರಿಗೂ ಮುಖ್ಯ ಗತಿಯಾಗಿದ್ದ ನೀನು ಮುದಿಗುರುಡನಾದ ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗುವೆ? ನನ್ನಲ್ಲಿ ನಿನಗಿರುವ ಕನಿಕರವು ಇಷ್ಟೇ ಏನು? ನಿನ್ನ ಪ್ರೀತಿಯು ಇಷ್ಟೇ ಏನು? ನಿನಗೆ ರಾಜರಲ್ಲಿಯೂ ಇಷ್ಟು ಮಾತ್ರವೇ ಗೌರವವೇನು? ಯುದ್ಧಗಳಲ್ಲಿ ಎಂಥವರಿಗೂ ಅಜೇಯನಾದ ನೀನು ಆ ಪಾಂಡವರಿಂದ ಹೇಗೆ ಕೊಲ್ಲಲ್ಪಟ್ಟೆ? ಇನ್ನು ಮುಂದೆ ಪ್ರಾತಃ ಕಾಲ ಸಮಯದಲ್ಲಿ ಎದ್ದು ಅಪ್ಪ ಅಪ್ಪ ಎಂದು, ಮಹಾರಾಜ ಲೋಕನಾಥ ಎಂದು ಅಡಿಗಡಿಗೆ ಯಾರು ತಾನೇ ನನ್ನನ್ನು ಕರೆಯುವರು?
ಹಾ ಕುರುಕುಲ ನಂದನ, ಇನ್ನು ಮುಂದೆ ನಾನು ಯಾರನ್ನು ಪುತ್ರವಾತ್ಸಲ್ಯದಿಂದ ಅಪ್ಪಿಕೊಂಡು ಆನಂದ ಬಾಷ್ಪ ಪೂರ್ಣವಾದ ಕಣ್ಣುಗಳಿಂದ ಆಜ್ಞೆ ಮಾಡಲಿ? ಹಿಂದೆ ನೀನು ನನ್ನ ಮುಂದೆ ಆಡುತ್ತಿದ್ದಂತೆ ಈಗ ಒಂದು ಮಾತನ್ನಾದರೂ ಬಾಯಿ ಬಿಟ್ಟು ಹೇಳಬಾರದೆ? ನನಗಿರುವಷ್ಟು ವಿಶಾಲವಾದ ಭೂಮಿಯು ಪಾರ್ಥನಿಗೆ ಇಲ್ಲವಪ್ಪ ಎಂದು ಹೇಳುತ್ತಿದ್ದ ನಿನ್ನ ಹೆಮ್ಮೆಯ ಮಾತುಗಳನ್ನು ನಾನು ಹಿಂದೆ ಕೇಳಿದೆನಲ್ಲ. ಅಲ್ಲದೆ ಭಗದತ್ತನು, ಕೃಪನು, ಶಲ್ಯನು, ಅವಂತಿ ದೇಶಾಧಿಪತಿ ಜಯದ್ರಥನು, ಭೂರಿಶ್ರವಸ್ಸು, ಸೋಮದತ್ತನು, ಬಾಕ್ಲೀಕನು, ಅಶ್ವತ್ಥಾಮನು, ಭೋಜನು, ಮಗಧ ದೇಶಾಧಿಪತಿ ಬೃಹದ್ಬಲನು, ಪ್ರಾಥನು, ಶಕುನಿ, ಲಕ್ಷ ಮಂದಿ ಮ್ಲೇಚ್ಛರು, ಯವನರು, ಶಕರು, ಕಾಂಭೋಜಪತಿಯಾದ ಸುದಕ್ಷಿಣನು, ಹೀಗೆಯೇ ತ್ರಿಗರ್ತ ದೇಶಾಧಿಪತಿ ತಾತನಾದ ಭೀಷ್ಮನು, ಭರದ್ವಾಜ ಕುಮಾರನಾದ ದ್ರೋಣನು, ಗೌತಮನು, ಶ್ರುತಾಯು, ಅಶ್ರುತಾಯು, ಶತಾಯು, ಅಶ್ವಶೃಂಗಿ, ಜಲಸಂಧನು, ಅಲಾಯುಧನೆಂಬ ರಾಕ್ಷಸನು, ವೀರಬಾಹು, ಮಹಾರಥನಾದ ಸುಬಾಹು ಮುಂತಾದ ಇನ್ನೂ ಅನೇಕ ರಾಜರು ನನ್ನ ನಿಮಿತ್ತವಾಗಿ ತಮ್ಮ ಪ್ರಾಣಗಳನ್ನು ಧನಗಳನ್ನು ಲಕ್ಷಿಸದೆ ಹೋರಾಡಲು ಸಿದ್ಧರಾಗಿರುವರು. ಅವರೆಲ್ಲರ ನಡುವೆ ನಿಂತು ನನ್ನ ಭ್ರಾತೃಗಳಿಂದಲೂ ಪರಿವೃತನಾಗಿ ಪಾಂಡವರನ್ನು, ಎಲ್ಲ ಪಾಂಚಾಲರನ್ನು, ಚೇದಿ ದೇಶದವರನ್ನು, ದ್ರೌಪದಿ ಕುಮಾರರನ್ನು, ಸಾತ್ಯಕಿಯನ್ನು, ಕುಂತಿಭೋಜನನ್ನು, ರಾಕ್ಷಸನಾದ ಘಟೋತ್ಕಚನನ್ನು ಎದುರಿಸಿ ಯುದ್ಧ ಮಾಡುವೆನು. ನಮ್ಮವರಲ್ಲಿ ಒಬ್ಬೊಬ್ಬನು ಮಾತ್ರವೇ ಕೋಪಗೊಂಡು ಯುದ್ಧಕ್ಕಾಗಿ ಎದುರಿಸಿದರೂ ಪಾಂಡವರನ್ನು ತನ್ನ ಪರಾಕ್ರಮದಿಂದ ನಿಮಿಷ ಮಾತ್ರದಲ್ಲಿ ತಡೆದು ನಿಗ್ರಹಿಸಬಲ್ಲನು. ಹಾಗಿರುವಾಗ ಪಾಂಡವರೊಡನೆ ಬದ್ಧ ದ್ವೇಷವುಳ್ಳವರು ವೀರರು ಆದ ಇವರೆಲ್ಲರೂ ಒಟ್ಟುಗೂಡಿದ ಮೇಲೆ ಕೇಳಬೇಕೆ? ನಾನಿಲ್ಲದಿದ್ದರೂ ಅವರೇ ಪಾಂಡವರನ್ನು ಹಿಂಬಾಲಿಸಿ ಬರುವ ಎಲ್ಲ ವೀರರೊಡನೆ ಯುದ್ಧ ಮಾಡುವರು. ಯುದ್ಧದಲ್ಲಿ ಅವರನ್ನೆಲ್ಲ ಕೊಂದು ಬರುವರು. ನನ್ನೊಡನೆ ಸೇರಿ ಕರ್ಣನೊಬ್ಬನೇ ಪಾಂಡವರನ್ನು ಕೊಲ್ಲಬಲ್ಲನು. ವೀರರಾದ ಅರಸರೆಲ್ಲ ನನ್ನ ಆಜ್ಞೆಯಂತೆ ನಿಂತಿರುವರು. ಅತ್ತಲಾಗಿ ಪಾಂಡವರಿಗೆ ಮುಖ್ಯಸ್ಥನು ಬಲಶಾಲಿಯೂ ಆದ ವಾಸುದೇವನೂ ಕೂಡ ತಾನು ಯುದ್ಧದಲ್ಲಿ ಕೈ ಮಾಡುವುದಿಲ್ಲವೆಂದು ಹೇಳಿರುವನು ಎಂದು ನೀನು ನನ್ನೊಡನೆ ಎಷ್ಟೋ ಸಂತೋಷದಿಂದ ಹೇಳುತ್ತಿದ್ದೆಯಲ್ಲವೇ? ಓ ಸೂತ, ದುರ್ಯೋಧನನು ನನ್ನ ಮುಂದೆ ಹೀಗೆ ಹೇಳುತ್ತಿದ್ದುದರಿಂದ ಪಾಂಡವರು ಯುದ್ಧದಲ್ಲಿ ಹತರಾದರೆಂದೇ ನಿಶ್ಚಯಿಸಿದ್ದೆನು. ಅಂತಹ ವೀರರಾಜರಿಂದ ರಕ್ಷಿತರಾಗಿರುವಾಗಲೂ ನನ್ನ ಪುತ್ರರು ಯುದ್ಧದಲ್ಲಿ ಕೊಲ್ಲಲ್ಪಟ್ಟರೆಂದ ಮೇಲೆ ಇದೆಲ್ಲ ಕೇವಲ ಅದೃಷ್ಟಾಧೀನವಲ್ಲದೆ ಬೇರೇನು? ಸಿಂಹವು ನರಿಯನ್ನು ಎದುರಿಸಿ ಅದರಿಂದ ಕೊಲ್ಲಲ್ಪಟ್ಟಂತೆ ಭೀಷ್ಮನು ಯುದ್ಧದಲ್ಲಿ ಶಿಖಂಡಿಯನ್ನೆದುರಿಸಿ ಕೊಲ್ಲಲ್ಪಟ್ಟನಲ್ಲ. ಮತ್ತು ಎಲ್ಲ ಶಸ್ತ್ರಾಸ್ತ್ರಗಳಲ್ಲಿ ನಿಸ್ಸೀಮನು ಬ್ರಾಹ್ಮಣೋತ್ತಮನು ಆದ ದ್ರೋಣನೇ ಆ ಪಾಂಡವರಿಂದ ಕೊಲ್ಲಲ್ಪಟ್ಟನೆಂದ ಮೇಲೆ ಅದೃಷ್ಟಕ್ಕಿಂತಲೂ ಜಯ ಅಪಜಯಕ್ಕೆ ಬೇರೆ ಕಾರಣವಿಲ್ಲ. ದಿವ್ಯಾಸ್ತ್ರಗಳನ್ನರಿತವನು ಮಹಾಬಲಶಾಲಿಯೂ ಆದ ಕರ್ಣನು, ಭೂರಿಶ್ರವಸ್ಸು, ಸೋಮದತ್ತನು, ಬಾಹ್ಲೀಕನು ಕೊಲ್ಲಲ್ಪಟ್ಟರೆಂದರೆ ಇದಕ್ಕೆ ನಮ್ಮ ದುರದೃಷ್ಟವಲ್ಲದೆ ಬೇರೇನು ಕಾರಣವು? ಗಜಯುದ್ಧದಲ್ಲಿ ಅಸಮಾನನಾದ ಭಗದತ್ತನು ಜಯದ್ರಥನು ಕೊಲ್ಲಲ್ಪಟ್ಟದಕ್ಕೆ ವಿಧಿಯೇ ಕಾರಣವಲ್ಲದೆ ಮತ್ತೇನು?
ಸುದಕ್ಷಿಣನು, ಪೌರವನಾದ ಜಲಸಂಧನು, ಶ್ರುತಾಯುವು ಅಶ್ರುತಾಯುವು ಹತರಾದುದಕ್ಕೆ ದುರದೃಷ್ಟವಲ್ಲವೇ ಕಾರಣವು? ಹಾಗೆಯೇ ಮಹಾಬಲಶಾಲಿಯು ಶಸ್ತ್ರಪಾಣಿಗಳಾದ ವೀರರಿಗೆಲ್ಲ ಶ್ರೇಷ್ಠನೂ ಆದ ಪಾಂಡ್ಯನು ಪಾಂಡವರಿಂದ ಕೊಲ್ಲಲ್ಪಟ್ಟನು. ಬೃಹದ್ಬಲನು, ಮಹಾಬಲಶಾಲಿಯಾದ ಮಾಗಧನು, ಬಿಲ್ಲಾಳುಗಳಿಗೆಲ್ಲ ಧ್ವಜಪ್ರಾಯನೆನಿಸಿದ ಉಗ್ರಾಯುಧನು, ಅವಂತಿ ದೇಶಾಧಿಪತಿಯು ತ್ರಿಗರ್ತ ರಾಜನು ಸಂಶಪ್ತಕರು ಹತರಾದರಲ್ಲವೇ? ಅಲಂಬುಸನು, ರಾಕ್ಷಸನಾದ ಅಲಾಯುಧನು, ಅಶ್ವಶೃಂಗಿಯು ಕೊಲ್ಲಲ್ಪಟ್ಟರಲ್ಲವೇ? ನಾರಾಯಣರು, ಗೋಪಾಲಕರು, ಸಾವಿರಾರು ಮಂದಿ ಮ್ಲೇಚ್ಛರು ಕೊಲ್ಲಲ್ಪಟ್ಟರಲ್ಲವೇ? ಸುಬಲಪುತ್ರನು, ಮಹಾಬಲಶಾಲಿಯು, ಅಪಾರ ಸೈನ್ಯವುಳ್ಳವನು, ಯುದ್ಧ ಸಮರ್ಥನೂ ಆದ ಶಕುನಿಯು ಹತನಾದನಲ್ಲವೇ? ಇವೆಲ್ಲಕ್ಕೂ ದುರದೃಷ್ಟವಲ್ಲದೆ ಬೇರೆ ಕಾರಣವೇನಿದೆ? ಇವರಲ್ಲದೆ ಇನ್ನೂ ಹಲವು ಮಂದಿ ಶಸ್ತ್ರವಿದ್ಯಾ ನಿಪುಣರು, ಯುದ್ಧ ಮತ್ತರು ಆದ ರಾಜಪುತ್ರರು ಆ ಯುದ್ಧದಲ್ಲಿ ಕೊಲ್ಲಲ್ಪಟ್ಟುದಕ್ಕೆ ವಿಧಿಯಲ್ಲದೆ ಬೇರೆ ಕಾರಣವೇನಿದೆ? ಓ ಸಂಜಯ, ಶೂರರು, ಮಹಾಧನುರ್ಧಾರಿಗಳು, ಅಸ್ತ್ರವಿದ್ಯಾ ನಿಪುಣರು, ಯುದ್ಧ ಮತ್ತರು, ಮಹೇಂದ್ರ ಸಮಾನ ಪರಾಕ್ರಮವುಳ್ಳವರು ಆದ ನಾನಾ ದೇಶದ ಕ್ಷತ್ರಿಯರು ಆ ಯುದ್ಧದಲ್ಲಿ ಕೊಲ್ಲಲ್ಪಟ್ಟುದಕ್ಕೆ ಅದೃಷ್ಟವಲ್ಲದೆ ಬೇರೇನು ಕಾರಣವಿರುವುದು? ಮಹಾಬಲಶಾಲಿಗಳಾದ ನನ್ನ ಪುತ್ರರು, ಪೌತ್ರರು, ಬಂಧುಗಳು, ಸಹೋದರರು ಕೊಲ್ಲಲ್ಪಟ್ಟರು. ಇವೆಲ್ಲ ವಿಧಿವಶದಿಂದಲೇ ಹೊರತು ಇದಕ್ಕೆ ಬೇರೆ ಕಾರಣವಿಲ್ಲ. ಅದೃಷ್ಟದಿಂದಲೇ ಮನುಷ್ಯನು ಮುಂದಕ್ಕೆ ಬರುವನು. ಅದೃಷ್ಟವುಳ್ಳವನೇ ಎಲ್ಲ ಶುಭವನ್ನು ಪಡೆಯುವನು. ಸಂಜಯ, ಅಂತಹ ಭಾಗ್ಯವೂ ಇಲ್ಲದೆ ಮಕ್ಕಳನ್ನು ಕಳೆದುಕೊಂಡ ನಾನು ಈ ಮುಪ್ಪಿನ ಕಾಲದಲ್ಲಿ ಶತ್ರುವಶನಾಗಿ ಈ ಲೋಕದಲ್ಲಿ ಹೇಗೆ ಬದುಕಲಿ? ಈಗ ನನಗೆ ವನವಾಸವೇ ಉತ್ತಮವೆಂದು ತೋರುವುದು. ಬಂಧುಗಳೆಲ್ಲ ಮೃತಪಟ್ಟ ಮೇಲೆ ಕೇಳುವರಾರು ದಿಕ್ಕಿಲ್ಲದೆ ರೆಕ್ಕೆ ಮುರಿದ ಹಕ್ಕಿಯಂತಿರುವ ನಾನು ಕಾನನಕ್ಕೆ ಹೋಗುವೆನು. ಈ ಸ್ಥಿತಿಯಲ್ಲಿ ನನಗೆ ವನವಾಸಕ್ಕಿಂತಲೂ ಉತ್ತಮವಾದುದು ಬೇರೊಂದಿಲ್ಲ. ಯಾವನ ಯುದ್ಧದಲ್ಲಿ ದುರ್ಯೋಧನನು, ಶಲ್ಯನು, ದುಶಾಸನ, ವಿವಿಂಶತಿ ವಿಕರ್ಣರು ಕೊಲ್ಲಲ್ಪಟ್ಟರೋ, ಯಾವನೊಬ್ಬನಿಂದಲೇ ನನ್ನ 3 ಮಂದಿ ಮಕ್ಕಳು, 100 ಮಂದಿ ಮಕ್ಕಳು ಹತರಾದರೋ, ಆ ಭೀಮಸೇನನ ಅಟ್ಟಹಾಸದ ಕೂಗನ್ನು ಇನ್ನು ನಾನು ಯಾವ ಕಿವಿಯಿಂದ ಕೇಳಲಿ? ಮೊದಲೇ ದುಃಖದಿಂದ ತಪಿಸುತ್ತಿರುವ ನಾನು ಈಗ ದುರ್ಯೋಧನನನ್ನು ಕೊಂದುದರಿಂದ ಮತ್ತಷ್ಟು ವೀರವಾದ ಮಾಡುತ್ತಿರುವ ಆ ಭೀಮಸೇನನ ಕ್ರೂರ ವಾಕ್ಯಗಳನ್ನು ಇನ್ನು ಕೇಳಲಾರೆನು ಎಂದನು. ಹೀಗೆ ಧೃತರಾಷ್ಟ್ರ ರಾಜನು ತನ್ನ ಬಂಧುಗಳು, ಪುತ್ರರು ಹೋದ ದುಃಖದಿಂದ ಕುದಿಯುತ್ತಾ ಅಡಿಗಡಿಗೆ ಮೂರ್ಛೆ ಬೀಳುತ್ತಿದ್ದನು. ಇನ್ನು ಸ್ವಲ್ಪ ಹೊತ್ತಿನ ಮೇಲೆ ಉಷ್ಣವಾದ ನಿಟ್ಟುಸಿರು ಬಿಡುತ್ತಾ ತನಗಾದ ಅವಮಾನವನ್ನು ನೆನೆಸಿಕೊಂಡು ತಿರುಗಿ ಸಂಜಯನನ್ನು ಕುರಿತು ಹೀಗೆ ಹೇಳುವನು. ಓ ಸಂಜಯ, ಭೀಷ್ಮ ದ್ರೋಣರು ಸೂತಪುತ್ರನು ಮೃತರಾದ ಮೇಲೆ ನಮ್ಮವರು ಯಾವನನ್ನು ಸೇನಾಪತಿಯನ್ನಾಗಿ ಮಾಡಿಕೊಂಡರು? ಅಯ್ಯೋ, ಯಾವನನ್ನು ಸೇನಾಧಿಪತ್ಯಕ್ಕೆ ತಂದರೇನು? ಪಾಂಡವರು ಅಲ್ಪಕಾಲದೊಳಗಾಗಿಯೇ ಅವನನ್ನು ಕೊಂದು ಬಿಡುವರು, ಇದು ನಿಶ್ಚಯವು. ನೀನು ನೋಡುತ್ತಿರುವಾಗಲೇ ಭೀಷ್ಮನು ಅರ್ಜುನನಿಂದ ಕೊಲ್ಲಲ್ಪಟ್ಟನು. ಎಲ್ಲರ ಕಣ್ಣೆದಿರಾಗಿ ದ್ರೋಣನು ಹತನಾದನು. ರಾಜ ಸಮೂಹಗಳೆಲ್ಲ ನೋಡುತ್ತಿರುವಂತೆಯೇ ಮಹಾಪರಾಕ್ರಮವುಳ್ಳ ಸೂತಪುತ್ರನು ಅರ್ಜುನನಿಂದ ಹತನಾದನು.
ದುರ್ಯೋಧನನ ದೌಷ್ಟ್ಯದಿಂದ ಪ್ರಜೆಗಳೆಲ್ಲ ನಾಶವಾಗುವರೆಂದು ಹಿಂದೆಯೇ ಮಹಾತ್ಮನಾದ ವಿದುರನು ಹೇಳಿದುದನ್ನು ನಾನು ಕೇಳಿದ್ದೆನು. ಕೆಲವರು ದೂರದೃಷ್ಟಿಯಿಂದ ಚೆನ್ನಾಗಿ ಪರಾಮರ್ಶಿಸಿ ನೋಡಲಾರರು, ನೋಡಿದರೂ ಕೆಲವರು ಮೂಢರಾಗಿಯೇ ನಡೆಯುವರು. ಮೂಢನಾದ ನನ್ನ ವಿಷಯದಲ್ಲಿ ಆ ವಿದುರನ ವಾಕ್ಯಗಳೆಲ್ಲ ಹಾಗೆಯೇ ಫಲಿಸಿದವು. ಧರ್ಮಾತ್ಮನು ದೀರ್ಘದರ್ಶಿಯು ಸತ್ಯವಾದಿಯೂ ಆದ ವಿದುರನು ಹೇಳಿದಂತೆಯೇ ಎಲ್ಲವೂ ನಡೆಯಿತು. ಓ ಸಂಜಯ, ವಿಧಿವಶದಿಂದ ಬುದ್ಧಿಗೆಟ್ಟ ನಾನು ನಡೆಸಿದ ದುರ್ನಯಕ್ಕೆ ಏನೇನು ಫಲಗಳುಂಟಾದವೋ ಅವನ್ನೆಲ್ಲ ವಿವರಿಸಿ ಹೇಳು. ಕರ್ಣನು ಹತನಾದ ಮೇಲೆ ನಮ್ಮ ಸೈನ್ಯಕ್ಕೆ ಯಾವನು ಅಧಿಪತಿಯಾದನು? ಯಾವ ರಥಿಕನು ಅರ್ಜುನ ಕೃಷ್ಣರನ್ನು ಎದುರಿಸಿ ಹೋದನು? ಮದ್ರರಾಜನಿಗೆ ಬಲಗಡೆಯಲ್ಲಿ ಸೇನಾ ಸಮೂಹದ ರಕ್ಷಣೆಯಲ್ಲಿ ಇದ್ದವರು ಯಾರು? ಆತನ ಹಿಂಭಾಗದಲ್ಲಿ ಇದ್ದವರು ಯಾರು? ಅವನ ಎಡಗಡೆಯ ಸೈನ್ಯವನ್ನು ರಕ್ಷಿಸುತ್ತಿದ್ದವರು ಯಾರು? ಆಗ ನೀವೆಲ್ಲರೂ ನೋಡುತ್ತಿರುವಾಗಲೇ ಮಹಾರಥನಾದ ಮದ್ರರಾಜನು ನಿನ್ನ ಮಗನು ಪಾಂಡವರಿಂದ ಹೇಗೆ ಕೊಲ್ಲಲ್ಪಟ್ಟರು? ನಮ್ಮ ಭರತ ಕುಲಕ್ಕುಂಟಾದ ಮಹಾಕ್ಷಯವನ್ನೆಲ್ಲ ಯಥಾವತ್ತಾಗಿ ವಿವರಿಸಿಬಿಡು. ನನ್ನ ಮಗನಾದ ದುರ್ಯೋಧನನು ಯುದ್ಧದಲ್ಲಿ ಮರಣಗೊಂಡ ಬಗೆ ಹೇಗೆ? ತಲಾಗಿ ಪಾಂಚಾಲರು, ದೃಷ್ಟದ್ಯುಮ್ನನು, ಶಿಖಂಡಿಯು, ಎಲ್ಲ ದ್ರೌಪದಿ ಕುಮಾರರು ಹೇಗೆ ಕೊಲ್ಲಲ್ಪಟ್ಟರು? ಪಾಂಡವರು, ಕೃಷ್ಣನು, ಸಾತ್ವಿಕೆಯು, ಕೃಪಾ ಕೃತವರ್ಮ ಅಶ್ವತ್ಥಾಮರು ಮೃತರಾಗದೆ ಬದುಕಿದ ಬಗೆಯೇನು? ಓ ಸಂಜಯ, ಆ ಯುದ್ಧವು ಯಾವ ರೀತಿಯಲ್ಲಿ ಹೇಗೆ ಹೇಗೆ ನಡೆಯಿತೋ ಅದೆಲ್ಲವನ್ನು ವಿವರವಾಗಿ ಕೇಳಲು ಕುತೂಹಲಗೊಂಡಿರುವೆನು. ಅದನ್ನೆಲ್ಲ ಹೇಳಲು ನೀನೇ ಸಮರ್ಥನು ಎಂದನು. ಇದು ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.